ಸೋಸು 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 ಅಲ್ಲೋಡಂಗದ ಕೇರ್ ಕೇರಿಂಗಿಲ್ಲ ಅಜ್ಜಿ ಮಾಡ್ತೈತಿಲ್ಲ ದಕ್ಷೆ ಇಲ್ಲ ಅಜ್ಜಿ.
ಕೇರಳ ಇಲ್ಲಿ ಕೇರ ಐತಾಳು ಐ ಈ ಕೇರಳ ಹಿಂಗೆ ಕೇರು ಕೇರು ತಗೋ ಕೇರ್ ಕೇರ್ ಹಿಂಗೆ ಹಿಂಗೆ ಅಂಕ ಕೇರು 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 ಹಿಂಗೆ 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 ಐ ಹ್ಞೂ ಹಂಗೆ ಹಂಗೆ ಅಯ್ಯೋ ಅಯ್ಯೋ ಈ ಕಡೆಗೆ.
Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಏನಪ್ಪ ಇವಳು ಇಷ್ಟೊಂದು ಮೆಸ್ಸಿ ಮಾಡ್ಕೊಂಡು ಅಡುಗೆ ಮನೆಯಲ್ಲಿ ಅಡುಗೆ ಎಲ್ಲ ಮಾಡ್ತಾಯಿದ್ದಾಳೆ ಅಂದ್ಕೊಂಡಿದ್ದೀರಾ? ಹೌದು, ನನ್ನ ಮಕ್ಕಳದು ಬರ್ತಡೇ ಇತ್ತು ಅವತ್ತು. ಮನೆಯಲ್ಲೇ ಅಡುಗೆ ಮಾಡ್ತಾಯಿದ್ದೀನಿ ನಾನೇನೆ. ನನಗೂ ತುಂಬ ಖುಷಿಯಾಗುತ್ತೆ ಈ ಥರ ಎಲ್ಲ ಅಡುಗೆ ಮಾಡಬೇಕು ಅಂತ. ಅವಾಗವಾಗ ನಡೀತಿರುತ್ತೆ ಮನೇಲಿ. ಬಟ್ ಈ ಮಕ್ಕಳು ಬರ್ತಡೇ ದಿವಸ ಮಾಡ್ತಿರೋದು ತುಂಬ ಖುಷಿ ಆಯಿತು. ಸ್ವಲ್ಪ ಫ್ಯಾಮಿಲೀಸ್ಗೆ, ಕ್ಲೋಸ್ ಫ್ರೆಂಡ್ಸ್ಗಷ್ಟೇ ಹೇಳಿದ್ದು ಬರ್ತಡೇಗೆ. ಏನು ಒಂದು ಬೇಜಾರು ಅಂದರೆ ಮಕ್ಕಳಿಗೆ ಫುಲ್ಲು ಫೀವರು ಅವತ್ತು. ಬಟ್ ಇರಲಿ, ಏನು ಮಾಡೋಕ್ಕಾಗಲ್ಲ, ಅವರು ಆರಾಮಾಗಿ ಮಲ್ಕೊಳ್ಳಿ ಅಂದ್ಬಿಟ್ಟು ಸ್ವಲ್ಪ ಮೆಡಿಷನ್ ಹಾಕಿಬಿಟ್ಟು ಜ್ವರದ್ದೆಲ್ಲ ಮಲಗಿಸಿದ್ದೆ. ಅಂದರೆ ದೇವಸ್ಥಾನಕ್ಕೂ ಕೂಡ ಹೋಗಿದ್ವಿ, ಬೆಳಗ್ಗೆನೇ ಅಭಿಷೇಕಕ್ಕೆ ಕೊಟ್ಟಿದ್ವಿ ಶಿವನ ದೇವಸ್ಥಾನಕ್ಕೆ. ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪ್ರಸಾದ ಎಲ್ಲ ಈಸ್ಕೊಂಡು ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಾನು ಬೇಗನೆ ಅಂದರೆ four o'clock three o'clock ಹಂಗೆ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಯಾಕೆ ಅಂದರೆ ಲೇಟ್ ಆಗಿಬಿಡುತ್ತೆ, ಸಂಜೆ ಬಂದವ್ರ ಜೊತೆ ಅಟ್ಲೀಸ್ಟ್ ಸ್ವಲ್ಪ ಹೊತ್ತು ಕೂತ್ಕೊಂಡು ಆರಾಮಾಗಿರ್ಬೋದಲ್ವ ಅಂದ್ಬಿಟ್ಟು ನಮ್ಮಮ್ಮ ಎಲ್ಲ ಎಲ್ಪ್ ಮಾಡ್ತಾಯಿದ್ದಾರೆ ನನಗೆ, ತರಕಾರಿ ಎಲ್ಲ ಹೆಚ್ಕೊಡೋದು. ಮತ್ತು ನಮ್ಮ ನಾದಿನಿ ಮಕ್ಕಳು ಬಂದಿದ್ದರು ಊರಿಂದ, ಅವರೆಲ್ಲ ಹೆಲ್ಪ್ ಮಾಡಿಕೊಟ್ಟಿದ್ದಕ್ಕೆ ಬೇಗನೆ ಆಯಿತು. ಅಡುಗೆ ಎಲ್ಲ ಮುಗ್ದಿತ್ತಲ್ವ, ಅದಕ್ಕೆ ಒಂದು ಕ್ಲಿಪ್ಪಿಂಗ್ ತಕ್ಕೊಂಡೆ. ಫ್ರೂಟ್ ಪಂಚ್ ಮಾಡಿದ್ದೆ, ಹಾಗೆ ಕಾರ್ನು ಹೆಸರುಬೇಳೆ ಮತ್ತು ಸೌತೆಕಾಯಿ ಹೆಸರುಬೇಳೆ ನಾರ್ಮಲ್ಲು, ಅದು ಬಿಟ್ಟರೆ ಮತ್ತು ಗೀ ರೈಸ್ ಮಾಡಿದೆ. ಊಟ ಎಲ್ಲ ತುಂಬ ಚೆನ್ನಾಗಿ ಬಂದಿತ್ತು, ಎಲ್ಲರೂ ಕೂಡ ಖುಷಿ ಆಯಿತು, ಊಟನೂ ಚೆನ್ನಾಗಿತ್ತು ಅಂತ. ಮತ್ತು ಸಬ್ಬಕ್ಕಿ ಪಾಯಸ ಮಾಡಿದ್ದೆ ಸ್ವೀಟ್ಗೆ. ಅದು ಬಿಟ್ಟರೆ ವೆಜಿಟೇಬಲ್ ಸಾಂಬಾರು, ರೈಸ್ ನಾರ್ಮಲು, ಗೀ ರೈಸ್ಗೆ ಕುರ್ಮ ಮಾಡಿದ್ದೆ. ಮನೇಲಿ ಮಾಡಿದ್ರೆ ಏನೋ ಒಂಥರ ಚೆನ್ನಾಗಿರುತ್ತಲ್ವ, ಹೆಲ್ದಿಯಾಗಿಯೂ ಇರುತ್ತೆ, ಮತ್ತು ಎಲ್ಲರೂ ಕೂತ್ಕೊಂಡು ಆರಾಮಾಗಿ ಊಟ ಮಾಡ್ಬೋದು. ಏನಾದರೂ ಫಂಕ್ಷನ್ ಇದ್ದರೆ ಈ ಥರ ಎಂಜಾಯ್ ಮಾಡ್ಬೋದು ಅಂದ್ಬಿಟ್ಟು ಮನೆಯಲ್ಲೇ ಮಾಡ್ತೀನಿ ಅಷ್ಟೇ ನಾನು. ಹೊರಗಡೆ ಏನಷ್ಟು ಇಷ್ಟ ಆಗಲ್ಲ, ಬಟ್ ಹೋಗ್ತಿರ್ತೀವಿ, ಹಾಂ ಯಾವಾಗೋ ಒಂದ್ಸಲಿ ಹೋಗೋದು ಬರೋದು ಆಚೆ.
ಫೈನಲಿ ಈ ಥರ ಕೇಕ್ ತರಿಸಿದ್ದೆ ಒಂದು, ತುಂಬ ಚೆನ್ನಾಗಿತ್ತು ಕೇಕ್ ಅಂತೂ, ತುಂಬ ಖುಷಿ ಆಯಿತು ನನಗೂ. ಬಟ್ ಮಕ್ಳಿಗೆ ಹುಷಾರಿಲ್ಲ ಅನ್ನೋದು ಒಂದು ಬೇಜಾರು, ಏನು ಮಾಡೋಕ್ಕಾಗಲ್ಲ. ನೋಡಿ ಧನ್ವಿತ್ತು ನಮ್ಮ ಮನೆಯವ್ರು ಎತ್ಕೊಂಡಿದ್ದಾರೆ, ಕೆಳಗೆ ಇಳೀತಿಲ್ಲ. ಅಟ್ಲೀಸ್ಟ್ ದಕ್ಷಿತ್ತು ಕೆಳಗಡೆ ಇಳಿದ್ಬಿಟ್ಟು ಕೇಕಾದರೂ ಕಟ್ ಮಾಡಿದ್ರು. ಟೂ ಇಯರ್ಸ್ ಬರ್ಡೇಲಿ ಹೋಗಿದ್ದು. ಇರಲಿ, ಏನು ಮಾಡೋಕ್ಕಾಗಲ್ಲ, ನೆಕ್ಸ್ಟ್ ಇಯರ್ ನೋಡೋಣ ಹೇಗಾಗುತ್ತೆ ಅಂದ್ಬಿಟ್ಟು ಎಲ್ಲರೂ ಬಂದಿದ್ದರು ಫ್ಯಾಮಿಲೀಸ್, ಅದೊಂದು ಖುಷಿ ಆಯಿತು. ಅಟ್ಲೀಸ್ಟ್ ಒಂದು ಸಿಂಪಲಾಗಿ ಕೇಕ್ ಕಟ್ ಮಾಡಿಬಿಟ್ರೆ ಅವ್ರನ್ನ ಮಲಗಿಸ್ಬೋದು, ಇನ್ನು ಸ್ವಲ್ಪ ಹೊತ್ತು ಆರಾಮಾಗಿ ರೆಸ್ಟ್ ಮಾಡಲಿ ಅಂದ್ಬಿಟ್ಟು ಈ ಥರ ಸೆಕೆಂಡ್ ಇಯರ್ ಬರ್ಡೇ ಆಯಿತು ಧನ್ವಿತದು ದಕ್ಷಿತದು. ಈ ಲಾಗ್ನ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ನನಗೂ ತುಂಬ ಖುಷಿ ಇತ್ತು. ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಷ್ಟೇ, ಯಾರು ಬೇಜಾರು ಮಾಡ್ಕೋಬೇಡಿ. ಯಾರ್ಯಾರು ಲಾಗ್ನ ನೋಡ್ತಾಯಿದ್ದೀರಿ, thank you so much. ನಾವೇನು ತುಂಬ ಗ್ರ್ಯಾಂಡಾಗೆಲ್ಲ ಬರ್ಡೇ ಮಾಡಲ್ಲ. ಫಸ್ಟ್ ಇಯರ್ ಅಂತ ಬಲೂನ್ ಡೆಕೋರೇಷನ್ ಮನೆ ಹತ್ರನೇ ಮಾಡಿಸಿ ಬರ್ತಡೇ ಮಾಡಿದ್ವಿ. ಯಾಕೆಂದರೆ ನಾಮಕರಣ ಆಗಿ ಒನ್ ಮಂತ್ ಆಗಿತ್ತು, ಬೇಡ ಸಿಂಪಲಾಗಿ ಮಾಡೋಣ ಅಂದ್ಬಿಟ್ಟು ಮಾಡಿದ್ದಷ್ಟೇ. ಅದಾದಮೇಲೆ ಸೆಕೆಂಡ್ ಇಯರ್ ಮಾಡೋಣ ಅಂದರೆ ಈ ಥರ ಮಕ್ಳಿಗೆ ಹುಷಾರಿಲ್ಲ. ಬಲೂನ್ ಡೆಕೋರೇಷನ್ ಮಾಡೋ ಐಡಿಯಾ ಇತ್ತು, ಬಟ್ ಮಕ್ಕಳೇ ಹೆಲ್ದಿ ಆಗಿಲ್ಲ, ಫುಲ್ಲು ಫೀವರ್ ಇತ್ತಲ್ಲ, ಅದಕ್ಕೋಸ್ಕರ ಈ ಥರ ಸಿಂಪಲಾಗಿ ಕೇಕ್ ಕಟ್ಟಿಂಗ್ ಆಯಿತು. ಧನ್ವಿತ್ ಅಂತೂ ಕೆಳಗೆ ಇಳಿಲಿಲ್ಲ, ದಕ್ಷಿತ್ ಆದರೂ ಅಟ್ಲೀಸ್ಟ್ ಕೇಕ್ ಕಟ್ಟಿಂಗ್ ಆದರೂ ಮಾಡಿದ್ರು. ಬಟ್ ನೋಡೋಣ, ಮಕ್ಕಳು ಹೆಲ್ತ್ ಇಂಪಾರ್ಟೆಂಟ್ ಅಲ್ವಾ, ಅದಕ್ಕೆ ಈ ಥರ ಸಿಂಪಲಾಗಿ ಬರ್ಡೇ ಮುಗಿಸಿದ್ವಿ. ಯಾರ್ಯಾರು ಲಾಗ್ ನೋಡ್ತಾ ಇದ್ದೀರಾ thank you. ಹಾಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನಗಂತೂ ತುಂಬ ಖುಷಿಯಾಯಿತು ಸಿಂಪಲಾಗಿ ಈ ಥರ ಬರ್ತಡೇ ಮಾಡಿದ್ದಕ್ಕೆ. ಬಂದವರೆಲ್ಲ ಊಟ ಚೆನ್ನಾಗಿತ್ತು ಅಂತ ಕೂಡ ಹೇಳಿದರು. ಈ ಥರ ನಮ್ಮ ವ್ಲಾಗ್ನ ಇವತ್ತಿಗೆ ಮುಗಿಸ್ತಾ ಇದ್ದೀನಿ.